Hi, good morning friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೊರಗಡೆ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕ್ಬಿಟ್ಟು ಒಳಗೆ ಬಂದು ನೀರು ಬಿಸಿನೀರು ಕುಡಿತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಹಾಗೆ ಏನು ತೋರಿಸ್ತಿದ್ದೀನೋ ಸೊ ಅದು ಆರ್ಗಾನಿಕ್ ಬೆಲ್ಲ. ಸೊ ಇದನ್ನೇ ನಾವು ಡೈಲಿ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಟೀಗೆ ಹಾಗೆ ಏನು ಸ್ವೀಟ್ ಮಾಡ್ತೀವಲ್ಲ, ಅದಕ್ಕೆ ಆರ್ಗಾನಿಕ್ ಬೆಲ್ಲ ಯೂಸ್ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡ್ತೀವಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಈ ಟೀ ಕೂಡ ಬೆಲ್ಲದ ಟೀ ಮಾಡುವಾಗ ಹಾಲು ಹಾಕಿ ಕುದಿಸಿದ್ರು ಕೂಡ ಇದು ಬೆಲ್ಲ ಒಡೆಯೋದಿಲ್ಲ. ಬೇರೆ ನಾರ್ಮಲ್ ಬೆಲ್ಲ ಯೂಸ್ ಮಾಡಿದರೆ ಬೆಲ್ಲ ಹಾಲು ಒಡೆಯುತ್ತೆ. ನೋಡಿ ಫ್ರೆಂಡ್ಸ್, ಈಗ ಹಾಲು ಹಾಕಿ ಕುದಿಸ್ತಾ ಇದ್ದೀನಿ, ಬಟ್ ಅದು ಆರ್ಗಾನಿಕ್ ಬೆಲ್ಲ ಅಲ್ವಾ, ಅದಕ್ಕೆ ಏನು ಒಡೆಯೋದಿಲ್ಲ. ಸೊ ಬೆಳಗ್ಗೆ ಸೋಸ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಇವಾಗ ಟೀ ಹೇಗೆ ಬಂದಿದೆ ಅಂತ. ಟೀ ಕೂಡ ಏನು ಒಡೆದೇ ಇಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತಂದೇಳಿ ನೀರು ಬಿಸಿಗಿಟ್ಟಿದ್ದೀನಿ. ಇವಾಗ ಅವಲಕ್ಕಿಗೆ ಎಲ್ಲ ಹೆಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕಡಲೆಬೇಳೆ, ಶೇಂಗಾ, ಉದ್ದಿನಬೇಳೆ, ಹಾಗೆ ಕರಿಬೇವು, ಕೊತ್ತಂಬರಿ, ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ತೊಗೊಂಡಿದ್ದೀನಿ. ಸೊ ಇವಾಗ ಬಾಣಲೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಸೊ ಆ ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಹಾಕ್ಕೊಂಬಿಟ್ಟು ಅದಕ್ಕೆ ಕರಿಬೇವು ಕರಿಬೇವು ಹಾಕಿ ಶೇಂಗಾ ಹಾಕ್ಕೊಂಬಿಟ್ಟು ಶೇಂಗಾ ಸ್ವಲ್ಪ ಕೆಂಪಾಗೋವರೆಗೂ ಅದನ್ನ ರೋಸ್ಟ್ ಮಾಡಬೇಕು. ಅದನ್ನ ಆದಮೇಲೆ ಅದು ಮಿಕ್ಸ್ ಆದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಅದಕ್ಕೆ ಏನು ತೊಗೊಂಡಿದ್ದೀವಲ್ಲ ಕರ್ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ. ಅದಾದಮೇಲೆ ಅದನ್ನೆಲ್ಲ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲದನ್ನು ಹಾಕಿಬಿಟ್ಟು ಸ್ಮೂತ್ ಆಗೋವರೆಗೂ ಅದನ್ನು ನಾವು ಬಾಡಿಸ್ಕೊ ಬಾಡಿಸ್ಕೊತಾ ಇದ್ದೀನಿ. ಸ್ಮೂತ್ ಆಗೋಕೆ ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗನೆ ಸ್ಮೂತ್ ಆಗುತ್ತೆ, ಜಲ್ದಿ ಬೇಯುತ್ತೆ. ಏನು ತರಕಾರಿ ಏನು ಹಾಕಿದ್ದೀವೋ, ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ. ಸೊ ಈಗೇನು ತೋರಿಸ್ತಾ ಇದ್ದೀನೋ, ಸೊ ಇದು ಪ್ಯೂರ್ ನಮ್ಮ ಸೈಂಧವ ಲವಣ ಅಂತ ಹೇಳಿ, ಇದು ಆರ್ಗಾನಿಕ್ ಸಾಲ್ಟ್. ತುಂಬ ಅಡುಗೆಗೂ ತುಂಬ ಒಳ್ಳೆಯದು ಅಡುಗೆಗೆ ಬಳಸೋದ್ರಿಂದ. ಇದರಿಂದ ಬಿ ಪಿ ಇರೋರು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಎಫೆಕ್ಟ್ ಇಲ್ಲ. ಸೊ ನಾವು ಅಡುಗೆಗೆ ಇದನ್ನೇ ಬಳಸ್ತೀವಿ, ಆರ್ಗಾನಿಕ್ ಸಾಲ್ಟನ್ನೇ. ಇದರಿಂದ ಬಿ ಪಿ ಕಂಟ್ರೋಲಾಗಿರುತ್ತೆ, ಬಿ ಪಿ ಬರೋದಿಲ್ಲ. ಸೊ ಅಡುಗೆಗೆ ಯೂಸ್ ಮಾಡಬೇಕು. ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಒಗ್ಗರಣೆನ ಇಳಿಸ್ಬೇಕು. ಏನಪ್ಪ ಅಂದರೆ ಇದು ನಾವು ನಮ್ಮ ಅತ್ತೆ ಮನೆ ಕಡೆ ಈ ರೀತಿ ಮಾಡ್ತಾರೆ ಅವಲಕ್ಕಿನ. ಸೊ ಆ ಮೆಥಡಲ್ಲಿ ನಾನು ಇವತ್ತು ಮಾಡಿ ತೋರಿಸ್ತಾ ಇರೋದು. ಸೊ ನಮ್ಮ ಅತ್ತೆ ಮನೆಯಲ್ಲಿ ಅವಲಕ್ಕಿಗೆ ಅಂದರೆ ಬಿಸಿನೀರು ಕಾಯಿಸ್ಬಿಟ್ಟು ನೆನೆಸಿ ಒಗ್ಗರಣೆ ಮಾಡಿ ಕಲಸಿಡ್ತಾರೆ. ಸೊ ಚೆನ್ನಾಗಿರುತ್ತೆ. ಆಗಲೇ ಕಾಸಿಟ್ಟಿದ್ನಲ್ಲ ಆ ನೀರಿನಲ್ಲಿ, ಸೊ ಅದರೊಳಗೆ ನಾನೀಗ ಅವಲಕ್ಕಿ ಹಾಕಿದ್ದೀನಿ. ಅವಲಕ್ಕಿ ಹಾಕಿ ಸ್ವಲ್ಪ ಮೇಲೆ ಕೆಳಗೆ ಮಾಡಬೇಕು ಅದನ್ನು. ಆ ಥರ ಮಾಡಿಬಿಟ್ಟು ಒಂದೆರಡು ನಿಮಿಷ ಅದರೊಳಗೆ ನೆನೆಯಕ್ಕೆ ಬಿಡಬೇಕು ಬಿಸಿನೀರಲ್ಲೇ. ಎರಡು ನಿಮಿಷ ಆದಮೇಲೆ ನೋಡಿ ತಟ್ಟೆ ಮುಚ್ಚಿಟ್ಟಿದ್ದೀನಿ ನೆನೆಯೋಕ್ಕೆ. ಸೊ ಒಂದೆರಡು ನಿಮಿಷ ನೆನೆಸಿಟ್ಮೇಲೆ ಬಸಿದ್ಬಿಟ್ಟು ಈ ರೀತಿ ಇಟ್ಟಿರ್ ಇಡಬೇಕು ಒಂದು ಸ್ವಲ್ಪ ಹೊತ್ತು. ಆವಾಗ ಚೆನ್ನಾಗಿ ಅವು ನೆನ್ ನೆಂದಿರುತ್ತೆ. ಸೊ ಅದಾದಮೇಲೆ ಈ ರೀ ಅದಾದಮೇಲೆ ಅದಕ್ಕೆ ಏನು ನಿಂಬೆಹಣ್ಣಿನ ರಸನ ಅದರ ಮೇಲೆ ಹಾಕಿ ಅದನ್ನು ನೀಟಾಗಿ ಕಲಸಿಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಅವಲಕ್ಕಿ ತುಂಬ ಚೆನ್ನಾಗಿ ಬರುತ್ತವೆ, ಉದುರುದುರಾಗಿ, ಮೆತ್ತಗೆ, ಜಾಸ್ತಿ ಮೆತ್ತಗೂ ಆಗೋಲ್ಲ, ಚೆನ್ನಾಗಿರುತ್ತೆ. ಸಂಜೆ ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಸಂಜೆ ಟೀ ಮಾಡೋ ಬದಲಿಗೆ ಕಷಾಯ ಮಾಡ್ತಾಯಿದ್ದೀನಿ. ಈ ಕಷಾಯ ತುಂಬ ಶೀತ ಮತ್ತು ಕೆಮ್ಮಿಗೆ ತುಂಬ ಒಳ್ಳೆಯ ಕಷಾಯವಾಗಿದೆ. ಸೊ ಅದಕ್ಕೆ ನಾನೀಗ ಶುಂಠಿ, ಬೆಲ್ಲ, ಅರಿಶಿನ, ಮೆಣಸು ಹಾಗೆ ಹಾಲು ತಗೊಂಡಿದ್ದೀನಿ. ಸೊ ಅದನ್ನು ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಹಾ ನೀರು ಹಾಕಿಟ್ಟಿದ್ದೀನಿ. ಅದನ್ನು ಸ್ಟವ್ ಹಚ್ಬಿಟ್ಟು ಪಾತ್ರೆಯಲ್ಲಿ ನೀರು ಮತ್ತು ಶುಂಠಿ ಹಾಕಿಟ್ಟಿದ್ದೀನಿ. ನಂತರ ಅದಕ್ಕೆ ಬೆಲ್ಲ ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅದಕ್ಕೆ ನಾವು ಮೆಣಸು ಹಾಕಬೇಕು. ಮೆಣಸನ್ನು ಹಿಡಿ ಹಿಡಿಯಾಗಿಯೂ ಹಾಕ್ಬೋದು, ಹಾಗೆ ಕುಟ್ಟಾಕಿ ಕೂಡ ಹಾಕ್ಬೋದು. ಅದಾದ ನಂತರ ಅದಕ್ಕೆ ನಾವು ಏನು ಹಾಲು ತೊಗೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಅದು ಶುಂಠಿ ಮತ್ತು ಮೆಣಸಿನ ರಸ ಬಿಡ್ಕೊಳೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಈಗ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿ ಕುದಿ ಬರೆಯೋವರೆಗೂ ಚೆನ್ನಾಗಿ ಕುದಿಸಿ ನಂತರ ಇಳಿಸ್ಬೇಕು ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಷಾಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಸೊ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ.